ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. Power of ಗ್ರ್ಯಾಟಿಟ್ಯೂಡ್ನ ಸೀರೀಸಲ್ಲಿ ಇವತ್ತು ಎಪಿಸೋಡ್ ನಂಬರ್ ಲೆವೆನ್. ಇದು ಯಾವ ಮ್ಯಾಜಿಕ್ಕಪ್ಪ ಅಂದರೆ, ಎಲ್ಲರ ಮೇಲೆ ನಮಗೆ ಕಾಣಿಸುವಂಥ ಎಲ್ಲರ ಮೇಲೆ ನಾವು ಕೃತಜ್ಞತೆ ಅನ್ನೋ ಮ್ಯಾಜಿಕ್ ಧೂಳನ್ನು ಎಸೆಯೋದು. ಇದೇನಪ್ಪ ಧೂಳು ಅಂತೆಲ್ಲ ಹೇಳ್ತಿದ್ದಾರೆ ಅಂದ್ಕೊಳ್ತಾ ಇದ್ದೀರಾ? ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಫುಲ್ ವಿಡಿಯೋ ಕೇಳಿಸ್ಕೊಳ್ಳಿ. ಮ್ಯಾಜಿಕ್ ಧೂಳನ್ನು ನಮಗೆ ಸಹಾಯ ಮಾಡೋರ ಮೇಲೆ, ನಮಗೆ ಸರ್ವೀಸ್ ಮಾಡೋರ ಮೇಲೆ ನಾವು ಎಸೆಯೋದು. ಇದು ಎಪಿಸೋಡ್ ನಂಬರ್ ಲೆವೆನ್. ಇದಕ್ಕೂ ಈ ಹಿಂದೆ ಟೆನ್ ಎಪಿಸೋಡ್ಸ್ ಮಾಡಿದ್ದೀನಿ ಗ್ರ್ಯಾಟಿಟ್ಯೂಡ್ಸ್ ಮೇಲೇ. I hope ಎಲ್ಲರೂ ಕೇಳಿಸ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ. ಯಾರ್ಯಾರು ಕೇಳಿಸ್ಕೊಂಡಿಲ್ಲ, ನಿಮಗೆ ಬಿಡುವ ಬಿಡುವ ಸಮಯದಲ್ಲೆಲ್ಲ ಒಂದೊಂದು ಗ್ರ್ಯಾಟಿಟ್ಯೂಡ್ ವಿಡಿಯೋಸನ್ನು ಕೇಳಿಸ್ಕೊಳ್ಳಿ. ನಮಗೆ ಲೈಫಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳೋದಕ್ಕೆ ಈ ಎಲ್ಲ ಗ್ರ್ಯಾಟಿಟ್ಯೂಡ್ಸ್ನ ನಾವು ಫಾಲೋ ಮಾಡಿಬಿಟ್ರೆ ನಮ್ಮ ಮ್ಯಾನ್ ಮ್ಯಾನಿಫೆಸ್ಟೇಷನ್ಸ್ ತುಂಬ ಈಸಿಯಾಗಿ ಆಗುತ್ತೆ. ಯಾಕೆಂದರೆ ಈ ಗ್ರ್ಯಾಟಿಟ್ಯೂಡಿಂದಾನೇ ನಮ್ಮ ವೈಬ್ರೇಷನ್ ಹೈ ಆಗೋದು. ವೈಬ್ರೇಷನ್ ಹೈ ಆದಾಗ ಮ್ಯಾನಿಫೆಸ್ಟೇಷನ್ ಈಸಿಯಾಗಿ ಸಿಗುತ್ತೆ. ಓಕೆನಾ? ಇವತ್ತು ಈ ಮ್ಯಾಜಿಕ್ ಧೂಳು ಈ ಟಾಪಿಕ್ ಬಗ್ಗೆ ಬರ್ತೀನಿ. ನಾ ನಾನು ನನ್ನ ಲೈಫಲ್ಲಿ ಚಿಕ್ಕ ವಯಸ್ಸಿಂದಾನು, ಸ್ಕೂಲ್ಗೆ ಹೋಗೋ ವಯಸ್ಸಿಂದಾನು ಒಂದನ್ನು ಮಾತ್ರ ತುಂಬಾ ಇಂಪಾರ್ಟೆಂಟಾಗಿ ನಂಬ್ತೀನಿ. ಅದೇನು ಅಂದರೆ, ನಾವು ಆಪೋಸಿಟ್ ಪರ್ಸನ್ಗೆ ಏನು ಕೊಡ್ತೀವೋ ನಮ್ಗದು ಡಬಲ್ಲಾಗಿ ಸಿಗುತ್ತೆ. ನಾವು ಪ್ರೀತಿನ ಕೊಟ್ಟರೆ ಅವರು ನಮಗೆ ಡಬಲ್ ಪ್ರೀತಿನ ಕೊಡ್ತಾರೆ. ನಾವು ಕೋಪನ ತೋರಿಸಿದ್ರೆ ಅವರು ಇನ್ನಷ್ಟು ಕೋಪನ ತೋರಿಸ್ತಾರೆ. ನಾವು ಅಸಹ್ಯನ ತೋರಿಸಿದ್ರೆ ಅವರು ಅದೇ ತೋರಿಸ್ತಾರೆ. ನಾವು ಜಲಸ್ ಜಲಸಿ ಇದ್ದರೆ ನಮ್ಮಲ್ಲಿ ಅವ್ರ ಬಗ್ಗೆ, ಅವರು ಅದೇನೇ ಫೀಲ್ ಆಗ್ತಾರೆ ನಮ್ಮ ಬಗ್ಗೆ. ಸೊ ಇದು ಹೇಗೆ ಅಂದರೆ ಮಿರರ್ ಇಮೇಜ್ ಥರ ನಮ್ಮ ಇಮೋಷನ್ಸು. ಆದ್ದರಿಂದ ನಾವು ನಮಗೆ ಯಾರ್ಯಾರು ಏನೇನು ಮಾಡ್ತಾರೋ ಅವ್ರಿಗೆಲ್ಲ thank you ಅನ್ನೋ ಈ ಮ್ಯಾಜಿಕ್ ಧೂಳನ್ನು ಕೊಟ್ಟಾಗ ನಮಗೆ ಇನ್ನಷ್ಟು ಸಂತೋಷ ಸಿಗುತ್ತೆ ಲೈಫಲ್ಲಿ, ರಿಟರ್ನಲ್ಲಿ. ಗ್ರ್ಯಾಟಿಟ್ಯೂಡ್ ಅಂದರೆ ತುಂಬಾ ಪವರ್ಫುಲ್ ಎನರ್ಜಿ. ಅದಕ್ಕೆ ಎಷ್ಟು ಪವರ್ ಇರುತ್ತೆ ಅಂದರೆ, ನಾವು ಗ್ರ್ಯಾಟಿಟ್ಯೂಡ್ ಸಲ್ಲಿಸ್ತಾ ಹೋದಷ್ಟು ನಮ್ಮ ವೈಬ್ರೇಷನ್ ಜಾಸ್ತಿ ಆಗ್ತಾ ಇರುತ್ತೆ. ವೈಬ್ರೇಷನ್ ಯಾವಾಗ ಜಾಸ್ತಿ ಆಗುತ್ತೆ? ನಾವು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿದಾಗ, ಒಳ್ಳೆ ಎನರ್ಜಿ ಇರುವಂಥ ವೈಬ್ರೇಷನ್ಸ್ ಇರುವಂಥ ಪದಗಳನ್ನು ಯೂಸ್ ಮಾಡಿದಾಗ. ಆ ರೀತಿಯಲ್ಲಿ ಇರುವಂಥ ಒಂದೇ ಗ್ರ್ಯಾಟಿಟ್ಯೂಡ್, ಕೃತಜ್ಞತೆ, thank you ಇದೆಲ್ಲ. ನಮ್ಮ ಮನಸ್ಸಲ್ಲಿ ನಾವು ಈ ಗ್ರ್ಯಾಟಿಟ್ಯೂಡ್ನ ಅಂದರೆ thank you ಅನ್ನೋ ವರ್ಡನ್ನ ಒಂದು ಗೋಲ್ಡ್ ಶವರ್ ಥರ, ಒಂದು ಗೋಲ್ಡ್ ಧೂಳು ಥರ ಅನ್ಕೊಳ್ಳೋಣ ಮನಸ್ಸಲ್ಲಿ. ನಮಗೆ ಯಾರ್ಯಾರು ಸಹಾಯ ಮಾಡ್ತಾರೋ ಅಥವಾ ಯಾರ್ಯಾರಿಂದ ನಮ್ಗೆ ಇಂಡೈರೆಕ್ಟಾಗಿ ಏನೋ ಒಂದು ಕೆಲಸ ಆಗ್ತಿದೆಯೋ ಅವ್ರಿಗೆಲ್ಲ ನಾವು ಈ ರೀತಿ ಧೂಳನ್ನು thank you ಅಂತ ಮನ್ಸಲ್ಲಿ ಅನ್ಕೊಂಡ್ರೆ ಸಾಕು, ಆ ಗೋಲ್ಡ್ ಶವರನ್ನು ಅವ್ರ ಮೇಲೆ ಹಾಕ್ದಂಗೆನೆ. ನಾವು ಒಂದು ಹಿಡಿಯಷ್ಟು ಗೋಲ್ಡ್ ಶವರ್ನ ಅವ್ರ ಮೇಲೆ ಹಾಕಿದ್ರೆ ನಮಗೆ ಯೂನಿವರ್ಸು ಒಂದು ಮೂಟೆಯಷ್ಟು ಗೋಲ್ಡ್ ಶವರ್ನ ಕೊಡುತ್ತೆ ನಮಗೆ. ಅರ್ಥ ಆಗ್ತಿದ್ಯಾ? ನಾವು ದಿನ ಬೆಳಿಗ್ಗೆ ಎದ್ದರೆ ಎಷ್ಟು ಜನ ಸರ್ವಿಸ್ ಮಾಡೋರ್ನ ನೋಡ್ತೀವಿ ಅಲ್ವಾ? ಯಾರ್ಯಾರು ಅಂದರೆ ಮನೆಯಿಂದ ಬೆಳಗ್ಗೆ ಬಾಗಿಲು ತೆಗೆದು ಆಚೆ ಹೋಗಿದ ತಕ್ಷಣ ನೋಡೋದು ಕಸ ತೆಗಿಯೋರ್ನ, ಪೌರ ಕಾರ್ಮಿಕರನ್ನ ಅಲ್ವಾ? ಅವರೇನಾದರೂ ಒಂದು ಮೂರು ದಿನ ರಜೆ ಹಾಕಿದ್ರೆ ನಮ್ಮ ರಸ್ತೆಗಳೆಲ್ಲ ಹೇಗಿರುತ್ತೆ? ಏನಾದರೂ ಗಾಡಿಗಳಲ್ಲಿ ಓಡಾಡೋಕ್ಕಾಗತ್ತಾ ಅಥವಾ ಮನೆಯಲ್ಲಿ ಇರೋಕ್ಕಾಗತ್ತಾ? ಅವ್ರಿಲ್ಲ ಅಂದರೆ ಏನು ಗತಿ ಅಲ್ವಾ? ಅದಕ್ಕೆ ಬಾಗಿಲು ತೆಗೆದಿದ ತಕ್ಷಣ ಅವ್ರು ಕಾಣಿಸಿದ್ರ ಮನ್ಸಲ್ಲಿ ಅವ್ರಿಗೆ thank you thank you thank you ಅಂತ ಮನಸಾರೆ ಹೇಳ್ಕೊಳ್ಳಿ. ನೀವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಈ ಪೌರ ಕಾರ್ಮಿಕರು ಎಷ್ಟು ಸಲ ಎಷ್ಟು ಜನ ಕಾಣಿಸಿದ್ರು ಪ್ರತಿ ಸಲ ಈ ಮ್ಯಾಜಿಕ್ ಧೂಳನ್ನು ಅವ್ರ ಮೇಲೆ ಹಾಕಿ ಹಾಕ್ತಾನೆ ಇರಿ. ಈಗ ಅದಾದಮೇಲೆ ನ್ಯೂಸ್ ಪೇಪರ್ ಹಾಕ್ತಾರೆ, ಯಾರೋ ಒಂದು ಹುಡುಗನೋ ಒಂದು ವ್ಯಕ್ತಿನೋ ಬಂದು ನ್ಯೂಸ್ ಪೇಪರ್ ಹಾಕ್ತಾರೆ. ಅಫ್ಕೋರ್ಸ್ ನಾವು ಹಣ ಕೊಡ್ತೀವಿ, ಅವ್ರು ಹಾಕ್ತಾರೆ. ಬಟ್ ನಾವು ಹಣ ಕೊಟ್ಟರೂ ಸಿಕ್ಕಿಲ್ಲ ಅಂದರೆ ಅವರು ನಾವೇ ಹೋಗಿ ಖುದ್ದಾಗಿ ತಗೋಬೇಕಾಗತ್ತೆ. ನಮಗೆ ದಿನ ಹೋಗಿ ತಗೊಳಕ್ ಟೈಮ್ ಇಲ್ಲ ಅಂತ ತಾನೇ ಅವ್ರನ್ನ ಹೈಯರ್ ಮಾಡ್ಕೊಂಡಿದ್ದೀವಿ. ಸೊ ಅವ್ರು ತಂದು ಹಾಕಿಲ್ಲ ಅಂದರೆ ನಮಗೆ ಕಷ್ಟ ಅಲ್ವಾ? ಹಾಗಾಗಿ ಅವ್ರಿಗೆ ಆ ಯಾರು ನ್ಯೂಸ್ ಪೇಪರ್ ಹಾಕ್ತಾರೋ ಅವ್ರಿಗೆ thank you ಹೇಳ್ಕೊಳ್ಳಿ, ಆ ಮ್ಯಾಜಿಕ್ ಧೂಳನ್ನು ಅವ್ರ ಮೇಲೆ ಹಾಕಿ. ಅದಾದಮೇಲೆ ನೀವು ಹಾಲು ತಗೊಂಡು ಬರಕ್ಕೆ ಹೋಗ್ತೀರಾ, ಆ ಹಾಲು ಮಾರೋರಿಗೆ ಅವ್ರಿಗೆ ಹೇಳ್ಕೊಳ್ಳಿ, ಮ್ಯಾಜಿಕ್ ಧೂಳನ್ನು ಅವ್ರಿಗೆ ಹಾಕಿ. ಈ ರೀತಿ ಒಂದು ಇಡೀ ದಿನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನೋಡಿದ್ರೆ ಎಷ್ಟು ಜನನ ನಾವು ಭೇಟಿ ಆಗ್ತಾ ಇರ್ತೀವಿ ಈ ಥರ ಸರ್ವಿಸ್ ಮಾಡೋರ್ನ. ಪ್ರತಿ ಒಬ್ಬರಿಗೂ ನಾವು ಈ ಮ್ಯಾಜಿಕ್ ಧೂಳನ್ನು ಹಾಕ್ತಾ ಹೋದರೆ ನೀವು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ ನಿಮ್ಮ ಲೈಫಲ್ಲಿ. ಇಬ್ಬ ಇವಾಗ ಒಬ್ಬರಿಗೆ ಒಂದು ಹಿಡಿಯಷ್ಟು ನೀವು ಹಾಕಿದಾಗ ನಿಮಗೆ ಒಂದು ಮೂಟೆಯಷ್ಟು ಬರುತ್ತೆ ಅಂದರೆ, ನೀವು ಇಷ್ಟೊಂದು ಜನಕ್ಕೆ ಒಂದೊಂದು ಹಿಡಿಯಷ್ಟು ಹಾಕ್ತಾ ಹೋದರೆ ನಿಮ್ಗೆ ಎಷ್ಟೆಷ್ಟು ಮೂಟೆಗಳು ಬರ್ತಾ ಹೋಗುತ್ತೆ ಅಲ್ವಾ? ಆ ಮೂಟೆಗಳು ಬರ್ತಾ ಹೋಗೋದು ಏನು? ಅಬಂಡೆನ್ಸ್. ನಿಮಗೆ ನೀವು ಎಷ್ಟು ಕೃತಜ್ಞತೆಗಳು ಸಲ್ಲಿಸ್ತಾ ಇರ್ತೀರೋ ಅಷ್ಟು ನೀವೇನೇನು ಕೇಳ್ಕೊತೀರೋ ನಿಮ್ಮ ಲೈಫಲ್ಲಿ ಏನೇನು ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೋತೀರೋ ಎಲ್ಲವೂ ಸಿಗುತ್ತೆ. ನಿಮ್ಮ ಮನೆಗೆ ಕೆಲಸ ಮಾಡೋರು ಬರ್ತಾರೆ ದಿನ, ಅವ್ರು ಬಂದಾಗ ನೀವು ದುಡ್ಡು ಕೊಡ್ತೀರಾ, ಅವ್ರು ಕೆಲಸ ಮಾಡ್ತಾರೆ. ಆದರೂ ನೀವು ಕೃತಜ್ಞತೆ ಅನ್ನೋದು ಖಂಡಿತ ಸಲ್ಲಿಸ್ಬೇಕು. ಯಾಕೆ ಗೊತ್ತಾ? ದುಡ್ಡು ಕೊಟ್ರೂ ಬಂದು ಕೆಲಸ ಮಾಡಿ ಅಂತ ಕೇಳಿದ್ರೆ ಈಗಿನ ಕಾಲದಲ್ಲಿ ನಾವು ನಂಬಿ ಯಾರನ್ನೂ ಕರೆಯೋದಕ್ಕೆ ಆಗಲ್ಲ. ಹಾಗಿರೋ ಟೈಮಲ್ಲಿ ಒಬ್ರು ಬಂದು ಮಾಡ್ಕೊಡ್ತಾ ಇದ್ದಾರೆ ಅಂದರೆ ಅವರು ಒಂದು ದಿನ ಬರಲಿಲ್ಲ ಅಂದರೆ ನಮ್ಮ ಕತೆ ಏನಾಗಬೇಡ ಅಲ್ವಾ? ಹಾಗಾಗಿ ಅವರು ದಿನಾ ಕೆಲಸ ಮಾಡಿ ಹೋಗೋವರೆಗೂ ಅವ್ರಿಗೆ ನಾವು ಎಷ್ಟು ಸಲ thanks ಹೇಳ್ಕೊಂಡ್ರೂ ಸಾಕಾಗಲ್ಲ. ನೀವೇನು ಅವ್ರ ಮುಖದ ಮೇಲೆ ಹೋಗಿ thanks ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ ಅವ್ರಿಗೆ ಕೃತಜ್ಞತೆನ ಸಾಕು. ಅದೇ ಅವ್ರ ವೈಬ್ರೇಷನ್ ಅವ್ರಿಗೆ ರೀಚ್ ಆಗೇ ಆಗುತ್ತೆ ಅದು. ಆಗ ಅವರು ನಿಮ್ಮ ಮನಸ್ಸಲ್ಲಿ ಕೃತಜ್ಞತೆಗಳನ್ನು ಅವ್ರಿಗೆ ಸಲ್ಲಿಸಿದಾಗ ಅವ್ರ ಕಡೆಯಿಂದ ನಿಮಗೆ ರಿಯಾಕ್ಷನ್ನೇ ಬೇರೆ ರೀತಿ ಇರುತ್ತೆ. ಸೊ ನಿಮಗೆ ಡ್ರೈವರ್ ಬರ್ತಾರಾ, ಅವ್ರಿಗೆ ಮನಸ್ಸಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ಕೊಳ್ಳಿ. ನಿಮ್ಮ ಮನೆಗೆ ಯಾವುದೇ ರೀತಿಯಾದ ಈ ಥರ ಸರ್ವಿಸ್ ಮಾಡೋರು ಬರಲಿ, ಅವ್ರಿಗೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಹೋದಷ್ಟು ನಿಮಗೆ ಎಷ್ಟು ಎಷ್ಟು ಒಳ್ಳೇದಾಗ್ತಾ ಹೋಗುತ್ತೆ. ಇಂಡೈರೆಕ್ಟಾಗಿ ನಿಮಗೆ ಒಂದು ಊಹೆನೂ ಇರಲ್ಲ ಗೊತ್ತಾ. ಕ್ಲೀನರ್ಸ್ ಇರ್ತಾರೆ, ಆಮೇಲೆ ರೋಡ್ಗಳ ರೋಡು ಕ್ಲೀನ್, ಪಬ್ಲಿಕ್ ವಾಶ್ ಮಾಡೋರು, ಪಬ್ಲಿಕ್ ಬಾತ್ರೂಮ್ಸ್ ವಾಶ್ ಮಾಡೋರು, ಟ್ರೈನ್ಸಲ್ಲಿ ಕೆಲಸ ಮಾಡೋರು, ಬಸ್ ಕ್ಲೀನರ್ಸು, ಏರೋಪ್ಲೇನ್ ಕ್ಲೀನರ್ಸು, ಹಾಸ್ಪಿಟಲ್ಸಲ್ಲಿ ಕ್ಲೀನ್ ಮಾಡೋರು, ರೆಸ್ಟೋರೆಂಟ್ಸಲ್ಲಿ ನಮಗೆ ತಟ್ಟೆ ಎಲ್ಲ ನಾವು ತಿಂದಿದ್ದ ತಟ್ಟೆನ ತೆಗೆಯೋರು, ಸೂಪರ್ ಮಾರ್ಕೆಟ್ಗಳಲ್ಲಿ ಕೆಲಸ ಮಾಡೋರು, ಸಿನಿಮಾ ಥಿಯೇಟರಲ್ಲಿ ಒಂದು ಪ ಟಿಕೆಟ್ಸ್ನ ಕೊಡೋರು, ಈ ರೀತಿ ನಾವು ಎಲ್ಲಿ ಹೋದ್ರೂ ಅಲ್ಲಿ ಈ ರೀತಿ ನಮಗೆ ಸರ್ವಿಸ್ ಮಾಡೋರು ಕಾಣಿಸ್ತಾರೆ. ನಮಗವ್ರು ಕಾಣಿಸಿದ ಪ್ರತಿ ಒಂದು ಸಲಾನು ಆ ಮ್ಯಾಜಿಕ್ ಧೂಳನ್ನು, thank you ಅನ್ನೋ ಮ್ಯಾಜಿಕ್ ಧೂಳನ್ನು ನಾವು ಅವ್ರಿಗೆ ಹಾಕಿದಾಗ ನಿಮಗೆ ಗೊತ್ತಿಲ್ಲ ನಿಮಗೆ ಎಷ್ಟು ಎಷ್ಟು ನೀವು ಆ ಅಬಂಡೆನ್ಸ್ನ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಿ ಅಂತ. ನಾವು ರಸ್ತೆಯಲ್ಲಿ ಹೋಗುವಾಗ ಬಸ್ ಡ್ರೈವರ್ಸ್ನ ನೋಡ್ತೀವಿ, ಆಟೋ ಡ್ರೈವರ್ಸ್ನ ನೋಡ್ತೀವಿ. ಪಾಪ ಬಿಸಿಲಲ್ಲಿ ಮಳೆಯಲ್ಲಿ ಎಲ್ಲ ಎಷ್ಟು ಕಷ್ಟಪಡ್ತಾರೆ ಅಲ್ವಾ. ಅವ್ರಿಗೆಲ್ಲ ನಾನು ಮನಸಾರೆ thanks ಹೇಳ್ಕೊಂಡು ನನ್ನ ಮ್ಯಾಜಿಕ್ ಡಸ್ಟನ್ನು ಅವ್ರ ಮೇಲೆ ಹಾಕ್ತೀನಿ. ನನ್ನ ಕೈನ ಮ್ಯಾಜಿಕ್ ಮಾಡೋ ಥರ ಹೀಗೆ ಹಾಕ್ತೀನಿ. ಯಾರಿಗೂ ಗೊತ್ತಾಗೋದು ಇಲ್ಲ ನಾನು ಮಾಡೋದು, ಅಂದರೆ ಒಂದು ಸಿಂಬಾಲಿಕ್ ಆಗಿ. ಸೊ ನೀವು ಈ ರೀತಿ ಪ್ರತಿ ಒಂದು ಯಾರ್ಯಾರು ಕಷ್ಟಪಡ್ತಿದ್ದಾರೋ ಎಲ್ಲರಿಗೂ ಈ ರೀತಿಯಾದ ಒಂದು ಮ್ಯಾಜಿಕ್ ಡಸ್ಟನ್ನು ಹಾಕ್ತಾ ಹೋಗಿ. ನಿಮ್ಮ ಲೈಫಲ್ಲಿ ಯಾವ್ಯಾವ ರೀತಿ ಮ್ಯಾಜಿಕ್ ಆಗುತ್ತೆ ಅನ್ನೋದನ್ನು ಮಾತ್ರ ನೋಡಿ. ನಾನೇನು ಮಾಡ್ತೀನಿ ಗೊತ್ತಾ, ಇವಾಗ ನನಗೆ ಕಾಲ್ ಬಂತಾ ಅದ್ರ ಮೇಲೆ ಒಂದು ಮ್ಯಾಜಿಕ್ ಡಸ್ಟ್ ಹಾಕ್ತೀನಿ. ಈ ಕಾಲ್ ನನಗೆ ತುಂಬ ಖುಷಿ ಕೊಡುತ್ತೆ ಅಂತ ಒಂದೇ ಸೆಕೆಂಡಲ್ಲಿ thank you ಹೇಳ್ಕೊಂಡು ಅಟೆಂಡ್ ಮಾಡ್ತೀನಿ. ಆ ಕಾಲ್ ಕಟ್ ಮಾಡಾದಮೇಲೆ ಅದಕ್ಕೊಂದು ಮ್ಯಾಜಿಕ್ ಡಸ್ಟ್ ಹಾಕ್ತೀನಿ, thank you ಅಂತ. ಅದಾದಮೇಲೆ ಹೊರಗಡೆ ಹೋಗ್ತೀನ, ಪಕ್ಕದ ಮನೆ ಕಾರ್ ಡ್ರೈವರ್ ನೋಡ್ತೀನ, ಅವ್ರಿಗೂ ಮ್ಯಾಜಿಕ್ ಡಸ್ಟ್ ಹಾಕ್ತೀನಿ, thank you ಅಂತ.
ಇವ್ರು ಚೆನ್ನಾಗಿರಲಿ, ಕಷ್ಟಪಡ್ತಾರೆ, ಅವ್ರ ಕಷ್ಟಕ್ಕೆ ಅವ್ರಿಗೆ ಫಲಿತ ಸಿಕ್ಕಲಿ, ಈ ರೀತಿ ಏನೋ ಒಂದು ಒಳ್ಳೇದು ಅಂದ್ಕೊಂಡು ಈ ರೀತಿ ನಾವು ಪ್ರತಿನಿತ್ಯ ಹೇಳ್ಕೊಂಡಾಗ ಬರೀ ಅದೇ ಅವ್ರಿಗೆ ಮಾತ್ರ ಅಲ್ಲ ಸ್ನೇಹಿತರೆ, ನಾನು ನನ್ನ ಮಕ್ಕಳು ಹೊರಗಡೆ ಹೋಗುವಾಗೆಲ್ಲ ಅವ್ರಿಗೆ ಬಾಯ್ ಹೇಳ್ತೀನಲ್ಲ, ಆ ಟೈಮಲ್ಲಿ thank you ಹೇಳ್ತೀನಿ. Thank you, ನೀನು ಸೇಫಾಗಿ ಹೋಗಿ ಸೇಫಾಗಿ ಬರ್ತೀಯ, thank you ಅಂತ ಅವ್ರ ಮೇಲೆ ಒಂದು ಮ್ಯಾಜಿಕ್ ಡಸ್ಟ್ ಹಾಕ್ತೀನಿ, ಧೂಳು ಹಾಕ್ತೀನಿ. ಅವ್ರು ವಾಪಸ್ ಬಂದ ನಂತರ thank you ಸೇಫಾಗಿ ಬಂದಿದ್ದಕ್ಕೆ ಅಂತ ಅವ್ರ ಮೇಲೆ ಒಂದು ಮ್ಯಾಜಿಕ್ ಧೂಳನ್ನು ಹಾಕ್ತೀನಿ. ನನ್ನ ಹಸ್ಬೆಂಡ್ ಪ್ರತಿ ಸಲ ಹಾಸ್ಪಿಟ್ಲಿಗೆ ಹೋಗುವಾಗೆಲ್ಲ thank you ಅಂತ ಅವ್ರ ಮೇಲೆ ಒಂದು ಮ್ಯಾಜಿಕ್ ಡಸ್ಟನ್ನು ಹಾಕ್ತೀನಿ. ಇವ್ರು ನೋಡೋ ಪೇಷಂಟ್ಸ್ ನೋವುಗಳೆಲ್ಲ ಕ ಇವರು ತೆಗಿತಾರೆ, ಅವ್ರನ್ನೆಲ್ಲ ಒಂದು ಚೆನ್ನಾಗಿ ಅವ್ರ ನೋವನ್ನೆಲ್ಲ ಕಳೆದು ಅವ್ರು ನಗ್ನಗ್ತಾ ಹೋಗೋ ರೀತಿ ಮಾಡ್ತಾರೆ ಅಂತ ಹೇಳಿ ಅವ್ರ ಮೇಲೆ ಒಂದು ಮ್ಯಾಜಿಕ್ ಡಸ್ಟ್ ಹಾಕ್ತೀನಿ. ಅಡುಗೆ ಮಾಡೋ ಟೈಮಲ್ಲಿ ಈ ಅಡುಗೆ ನಾನು ಇವತ್ತೆಷ್ಟು ಪ್ರೀತಿಯಿಂದ ಮಾಡ್ತೀನಿ ಅಂದರೆ ಇದನ್ನು ನನ್ನ ಮನೆಯಲ್ಲಿ ನನ್ನ ಫ್ಯಾಮಿಲಿ ಎಲ್ಲರೂ ತಿಂದು ತುಂಬ ಖುಷಿಯಾಗಿರ್ತಾರೆ, ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ ಆ ಅಡುಗೆಗೊಂದು ಮ್ಯಾಜಿಕ್ ಧೂಳನ್ನು ಹಾಕ್ತೀನಿ. ಸೊ ಇದನ್ನು ನೀವು ನೀವು ಕೂಡ ಫಾಲೋ ಮಾಡಿ. ನಿಮ್ಮ ಲೈಫಲ್ಲಿ ಪ್ರತಿಯೊಂದಕ್ಕೂ ನಿಮಗೆ ಒಂದು ವೆದರ್ ನೋಡೋದಕ್ಕೆ ಇಷ್ಟ ಆಯಿತಾ, ಆಕಾಶ ನೋಡೋದಕ್ಕೆ ಇಷ್ಟ ಆಯಿತಾ, ಅದಕ್ಕೊಂದು ಮ್ಯಾಜಿಕ್ ಡಸ್ಟನ್ನು ಹಾಕಿ. ಏನೂ ಇಲ್ಲ, ಸುಮ್ಮನೆ ಟಿ ವಿ ನೋಡ್ತಾ ಇದ್ದೀರಾ, ಅದರಿಂದ ಅಲ್ಲೇನೋ ಒಂದು ಕಾಮಿಡಿ ಶೋ ನೋಡಿದ್ರ ತುಂಬ ಸಿಕ್ಕಾಪಟ್ಟೆ ನಗ್ತಾ ಇದ್ದೀರಾ, ಆ ಟಿ ವಿಗೊಂದು thanks thank you ಅಂತ ಒಂದು ಮ್ಯಾಜಿಕ್ ಧೂಳನ್ನು ಹಾಕಿ. ಈ ರೀತಿ ನಿಮ್ಮ ಮನಸ್ಸಿಗೆ ಯಾವ್ಯಾವುದು ಖುಷಿ ಕೊಡ್ತಿದೆಯೋ ಎಲ್ಲದಕ್ಕೂ ಹಾಕಿ. ಏನೂ ಇಲ್ಲ ಅಂದರೆ ಇವಾಗ ನಿಮ್ಮ ಆರೋಗ್ಯ ಚೆನ್ನಾಗಿದೆಯಾ, ಅದಕ್ಕಾದರೂ ಮ್ಯಾಜಿಕ್ ಧೂಳನ್ನು ಹಾಕಿ. ಈ ರೀತಿ ಚೆನ್ನಾಗಿರುವಾಗ ಅದಕ್ಕೆ ನೀವು ಕೃತಜ್ಞತೆಗಳನ್ನು ಹೇಳ್ತಾ ಇದ್ದರೆ ಅದು ಯಾವತ್ತಿಗೂ ಹಾಳಾಗೋದೇ ಇಲ್ಲ. ನಿಮ್ಮ ಗಾಡಿ ಚೆನ್ನಾಗಿದೆಯಾ, ಅದಕ್ಕೆ ನೀವು ಮ್ಯಾಜಿಕ್ ಧೂಳನ್ನು ಪ್ರತಿನಿತ್ಯ ಹಾಕಿ, ಆವಾಗ ಅದು ಕೈ ಕೊಡೋದೇ ಇಲ್ಲ. ಈ ರೀತಿ ಅರ್ಥ ಆಗ್ತಿದೆಯಾ? ಸೊ ಈ ಮ್ಯಾಜಿಕ್ ಡಸ್ಟನ್ನು ನಾನು ನನ್ನ ಲೈಫಲ್ಲಿ ಪ್ರತಿನಿತ್ಯ ಯೂಸ್ ಮಾಡಿಕೊಂಡು ತುಂಬಾ ಖುಷಿಯಾಗಿದ್ದೀನಿ, ತುಂಬ ನೆಮ್ಮದಿ ಪಡೀತಾ ಇದ್ದೀನಿ, ನನಗೇನು ಬೇಕೋ ಎಲ್ಲ ಸಿಗ್ತಾ ಇದೆ. ಇದನ್ನು ನೀವುಗಳು ಕೂಡ ಯೂಸ್ ಮಾಡಿ ನಿಮಗೇನು ಬೇಕೋ ಎಲ್ಲವನ್ನೂ ನೀವು ಪಡ್ಕೊಂಡು ಆರೋಗ್ಯ, ಐಶ್ವರ್ಯ ಎಲ್ಲವೂ ನಿಮಗೆ ಸಿಗಲಿ ಅಂತ ಅಂದ್ಕೊಂಡು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಮುಂದಿನ ಪವರ್ ಆಫ್ gratitude ಎಪಿಸೋಡಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.